ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ತತ್ಸಮ ಮತ್ತು ತದ್ಭವ ಪದಗಳು. ತತ್ಸಮ ತದ್ಭವಗಳು ಇವು ಪ್ರತಿಯೊಂದು ಎಕ್ಸಾಮಿಗೂ ಉಪಯೋಗವಾಗುತ್ತದೆ. ರಾಜ ರಾಯ, ವರ್ಷ ವರುಷ, ಆಶ್ಚರ್ಯ ಅಚ್ಚರಿ, ಕಾವ್ಯ ಕಬ್ಬ, ಭೂಮಿ ಭುವಿ, ಯಮ ಜವ, ಬೇಸಾಯ ವ್ಯವಸಾಯ, ದೃಷ್ಟಿ ದಿಟ್ಟಿ, ಯೋಗಿ ಜೋಗಿ, ಜ್ಞಾನ ಜಾನ, ವ್ಯಸನ ಬೆಸನ, ದನಿ ಧ್ವನಿ, ಸ್ಪರ್ಶ ಪರುಷ, ವನ ಬನ, ಸ್ತಂಭ ಕಂಬ, ಸಂತಸ ಸಂತೋಷ, ಮೂರ್ತಿ ಮೂರುತಿ, ತಾಣ ಸ್ಥಾನ, ಮಲ್ಲಿಗೆ ಮಲ್ಲಿಕಾ, ಹಕ್ಕಿ ಪಕ್ಷಿ, ಆಶ್ರಯ ಆಸರೆ, ಭಕ್ತಿ ಭಕುತಿ, ಜನ್ಮ ಜನುಮ, ಕಾರ್ಯ ಕಜ್ಜ, ಸಂಸ್ಕೃತ ಸಕ್ಕದ, ಆಶ್ಚರ್ಯ ಅಚ್ಚರಿ, ಶಾಲೆ ಸಾಲೆ, ಆಸೆ ಆಶಾ, ನಿದ್ರೆ ನಿದ್ದೆ, ಸಾವಿರ ಸಹಸ್ರ, ಬನ ವನ, ಸಂಜೆ ಸಂಧ್ಯಾ, ಬಿತ್ತರ ವಿಸ್ತಾರ, ವೀರ ಬೀರ, ಮುಖ ಮೊಗ, ಅದ್ಭುತ ಅದ್ಭುತ, ವರ್ಣ ಬಣ್ಣ, ಗಾದೆ ಘಾತ, ದೇಶ ದೇಸ, ವಿಜ್ಞಾನ ಬಿನ್ನಾಣ, ಮುಖಶಾಲೆ ಮೊಗಸಾಲೆ, ಗೃಹ ಗರ, ಸುದೆ ಸೂದೆ, ವಯ್ಯ ಬಿಯ್ಯ, ವ್ಯಾಪಾರಿ ಬೇಹಾರಿ, ಸಂದೇಹ ಸಂದೇಹ, ಯಜ್ಞ ಯಜ್ಞ ಜನ್ನ, ಶಶಿ ಸಸಿ, ಪುಸ್ತಕ ಹೊತ್ತಿಗೆ. ಈ ರೀತಿಯಾಗಿ ತತ್ಸಮ ಮತ್ತು ತದ್ಭವ ಪದಗಳು. ಧನ್ಯವಾದಗಳು ಫ್ರೆಂಡ್ಸ್. Thank you friends.